Hi friends, welcome to my channel. ಇವತ್ತು ನಾನು ಬೆಳಗ್ಗೆ ಲಾಗ್ ಚಾಲೂ ಮಾಡೇನಿ ರೀ. ಬೆಳಗಿನ ನಾಷ್ಟಕ್ಕೆ ಇವಾಗ ನಾನು ಉಪ್ಪಿಟ್ಟು ಮಾಡ್ಬೇಕಂತ ಮಾಡೇನಿ. ಉಪ್ಪಿಟ್ಟು ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತ ಇದ್ದೀನಿ. ಮೂರು ನಾಲ್ಕು ದಿನದಿಂದ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ವಿಡಿಯೋ ಯಾಕೆ ಮಾಡೋಕ್ಕಾಗಿಲ್ಲ ಅಂದ್ರೆ ನಮ್ಮ ಚಿನ್ನಿ ಮಗ ಮೂರುವರೆ ತಿಂಗಳದ್ದು ಪೋಲಿ ಹಾಕಿದ್ವಿ. ಅದು ಅವಳು ಪೋಲಿಯೋ ಇಂಜೆಕ್ಷನ್ ಏನೋ ಇನ್ಫೆಕ್ಷನ್ ಆಗಿ ಅದು ಗಟ್ಟಿ ಆದಂಗೆ ಆಗಿ ನನಗೆ ದವಾಖಾನೆಗೆ ಹೋಗೋದು ಆಗಿ ಹೋತು. ಹಾಗಾಗಿ ಇವತ್ತು ಬೆಳಗ್ಗೆನ ನಿಮ್ಮೊಟ್ಟಿಗೆ ಮಾತಾಡ್ಕೊಂತ ಇದು ನಾಷ್ಟಾನ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್. ಹೇಳು ಸುಮಂತ. ಹ್ಞೂ I am a Sophia.
I M A Topia.
I am a daughter.
I M A Doctor. I M A.
ಹ್ಞೂ ಹೇಳು, ಇದು ಹೇಳಪ್ಪ. ಹ್ಞೂ ರಾವ್ ಪೋಯಮ್ಮ.
ಎಂತ ಪೋಯಮ್ಮ?
ರಾವ್ ರಾವ್.
Round up your boat.
ಹಾಂ.
Down your boat.
ಹ್ಞೂ.
ಆಮೇಲೆ ಡೆಂಟ್ಲಿ.
ಹ್ಞೂ.
ಜೋರ್.
ಹಾಂ, ಜಲ್ದಿ ಹೇಳು, ನೆನಪು ಆಗ್ಬಿಡ್ತೀಯಲ್ಲ ನೀನು. ಹ್ಞೂ ಸ್ಟ್ರೀಮ್.
ಶೇಮ್.
ಹ್ಞೂ.
ಮೆಲ್ಲಿ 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 ಮೆಲ್ಲಿ.
ಹ್ಞೂ ಲೈಫ್.
ಡೇಪಿಡ್ ಬಟ್ಟೆ ಡಿಮ್.
ಎಸ್, ಮತ್ತೆ ಇದು ಹೇಳು. Sophia, I am a Sophia.
Sophia.
ಹ್ಞೂ ಹೇಳು ಬೇಗ.
Your boat.
ಹ್ಞೂ.
Your boat. Door.
ಹ್ಞೂ.
ಸಿಮ್ಟ್.
ಹ್ಞೂ.
ಮೆಲ್ಲಿ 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 ಮೆಲ್ಲಿ.
ಹ್ಞೂ. ಚಕ್ಲಿ ಮಾಡ್ಕೊಡಕ.
ಹಾಂ, ನಾನು ಚಾಕ್ಲೇಟ್ ತಿಂದು ನಾನು.
ಒಟ್ಟ ತಿಂದಿಲ್ಲ ನೀನು?
ಮನೆ ಮಾಡಿ ತಿಂದು, ಅಂಡಿ ತಿಂದಲ್ಲಿ.
ಅಂಗಡಿ ತಿಂದಿ ಅಂತ ಅಂಗಡಿಯಾಗ ತರೋಣ ಬಿಡು.
ಹ್ಞೂ. ಏನ ಮಾಡು.
ಹ್ಞೂ.
ಅಂಡ ರೊಕ್ಕ ಓಟು ಹೋಗೋ ಮನೆ ಕಟ್ಟಕ್ಕಿಲ್ಲ, ನೀನ ಮಾಡು.
ಹೌದಾ? ನೀವು ಓದಿ ಶಣೇನಾದ್ರ ಮನೆ ಕಟ್ಬೋದಪ್ಪ. ನೀನು ಓದಾಕ ಬರಲ್ಲ, ಇನ್ನ ದಡ್ಡ. ತಂಗಿ ನೋಡಿ ಹೆಂಗೆ ಓದ್ತಾಳಾಕಿ.
ಇಲ್ಲ.
ಹ್ಞೂ. ಉಪ್ಪಿಟ್ಟು ಮಾಡಿ ಆಮೇಲೆ ಇದನ್ನು ಮಾಡೋಣ, ಚಕ್ಲಿ ಮಾಡೋಣ.
ತಕ್ಲಿ. ಉಪ್ಪಿಟ್ಟು ಮಾಡ್ತೀನಿ, ತಕ್ಲಿ ಮಾಡು.
ಹ್ಞೂನಪ್ಪ. ತಾಯಿ ಏನು ಮಾಡಕತ್ತಾಳ ನೋಡ್ಬೇಕು. ಚಿನ್ನಿಮ್ಮ ಎದ್ದಾಳ, ಏನು ಮಾಡಕತ್ತಾಳ?
ತಿನ್ನಿಮ್ಮ.
ಶೇಂಗಾ ಕಾಳು ಖಾಲಿ ಆಗ್ಯಾವ. ಏನು ಸುಮಂತ ಅದ ದಾಂದ್ಲಿ? ಏ ಪೆನ್ಸಿಲ್ ಎದಕ್ಕೆ? ಏ ಬೇಡಪ್ಪ, ಅದಾವಲ್ಲ ಅದಾವಲ್ಲಪ್ಪ.
ಏ ಅಲ್ಲಿ ಟಜರಾಗ ಇಟ್ಟಾನಿ, ಸುಮ್ಮನಿರ. ಪಾರ್ಟಿ ತಂಗಿ ಬರಿತಾಳ ಅದನ್ನ. ನಮ್ಮ ಸುಮಂತ ಮನ್ಯಾಗ ಬಂದ್ರೆ ಬರೇ ಇದನ್ನು ನೋಡ್ರಿ, ಬರೀ ಜಗಳ. ಸಾಲಿಗೆ ಹೋದಂದ್ರೆ ಆರಾಮ್ ಇರ್ತಾನೆ. ಅವ್ನ ವಾರದಾಗ ಐದೇ ದಿನ ಅಷ್ಟೇ ಸ್ಕೂಲ್. ಶನಿವಾರ ರವಿವಾರ ಎರಡು ದಿನ ಗ್ಯಾಪ್ ಇರ್ತೈತಿ. ಏನು ಮಾಡೋದು ಇವಾಗಂತೂ ಬಿಡಂಗಿಲ್ಲ ಇಲ್ಲ ಹಂಗೆ. ಅದಕ್ಕೆ ತಕ್ಕಷ್ಟು ಉಪ್ಪು ಮಿಕ್ಸ್ ಮಾಡಿ. ಅಮ್ಮ ಏನು ಮಾಡಕತ್ತೈತಪ್ಪ ತಮ್ಮ? ನೀರಿಟ್ಟು ನಮ್ಮ ಚಿನ್ನಮ್ಮ ಮಕ್ಕಂದ ಜೋಳಿಗ್ಯಾಗ. ಯಾಕೆ ನಿನಗೂ ಬರಕ್ಕೆ ಬರಲ್ಲ? ಬರ್ರಿ, ಏನು ಬರ್ತಾವ ನೋಡಿ ಬರ್ರಿ ನೋಡೋಣ, ಏನು ಬರ್ತಾವ ಬರ್ರಿ. ಹ್ಞೂ ಬರಿತೀಯಲ್ಲ ನೋಡ್ರಿ. ಸುಮಂತನ ರೇಟೈಕ ರೇಟೈಕ ಬರಕತ್ತಾನ. ಅದಲ್ಲಿ ಈ ನೋಡ್ರಿ, ಈ ಎಷ್ಟು ಉದ್ದ ಹೋಗೈತದು. ಹ್ಞೂ ಹ್ಞೂ ಈ ನೋಡಿದ್ರೆ ಸಾಕು ತಗ ನಿಮ್ಮ ಮಿಸ್.
ಹುಡುಗ
ಹ್ಞೂ ಸರಿ ಬಾ, ಉಪ್ಪಿಟ್ಟಾತು, ಉಪ್ಪಿಟ್ಟು ತಿನ್ ಬಾ. ಉಪ್ಪಿಟ್ಟು ನಾಷ್ಟ ಆದ್ಮೇಲೆ ರೀ ಪಟ ಮತ್ತು ಈ ತಿಂಗಳ ಆಗಸ್ಟ್ ತಿಂಗಳಿಗೆ ನಂದು ಮತ್ತು ಮಣಪ್ಪುರಂ ಫೈನಾನ್ಸ್ನಾಗ ಕೆಲಸ ಮಾಡ್ತಾನೆ ಅಂದಲ್ಲ, ಅದು ರೀಜಾಯ್ನಿಂಗ್ ಐತಿ. ಮತ್ತು ಇಲ್ಲಿ ಈಗ ನಾವು ಇರೋ ಬಾಡಿಗೆ ಮನೆಗೆ ನಮ್ಮ ಬ್ರ್ಯಾಂಚಿಗೆ ಸ್ವಲ್ಪ ದೂರ ಆಗ್ತೈತಿ. ಹಾಗಾಗಿ ನಾವು ಅಲ್ಲೇ ಮನೆ ಮಾಡ್ಬೇಕಂತ ಮಾಡೇವಿ ಹತ್ರನ. ಆಕೆಗೆ ಮತ್ತು ದಿನಕ್ಕೆ ಎರಡು ಸತನಾದರೂ ಆಕೆ ಅಂತಲ್ಲಿ ಬರ್ಬೇಕಲ್ಲ, ಹಾಲು ಕುಡಿಸ್ಬೇಕಲ್ಲ. ಹಾಗಾಗಿ ನಾಷ್ಟ ಮಾಡಿ ಒಟ್ಟು ಮಾಡಿ ಬರಾಕತ್ತೈತೆ. ಅವ್ರ ಅಪ್ಪಾಜಿನೂ ಬರ್ತಾನೆ ಅಂತ ಹೋಗಿ ಮನೆ ನೋಡ್ಕೊಂಬರ್ಬೇಕು. ಆಲ್ರೆಡಿ ನೋಡೇವಿ, ಇನ್ನೊಂದು ಸರಿ ನಾನು ಹೋಗಿಲ್ಲ, ನಾನು ಹೋಗಿ ನೋಡ್ಕೊಂಬರ್ಬೇಕು. ಮತ್ತು ನಾನಂತೂ ಉಪ್ಪಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ತೇನೆ ರೀ. ಸಾಕು ಏನು ಹಾಕ್ಯಾರ ಒಟ್ಟು ಉಪ್ಪು ಜಾಸ್ತಿ ಆತಂದ್ರೆ ಕಡಿಮೆನೂ ಆಗ್ತೈತಿ ಮತ್ತು ತಿನ್ನಾಕ ರುಚಿ ಆಗಿ ಬರ್ತೈತಿ. ಆರು ತಿಂಗಳು ಹೆಂಗೋ ಕಳೆದು ಹೋಗ್ಬಿಡ್ತು. ಇಪ್ಪಟ್ಟು ನಮ್ಮ ಚಿನ್ನಿ ಮನೆ ಬಿಟ್ಟು ಹೋಗ್ಬೇಕಂದ್ರೆ ಬೇಜಾರು. ಉಪ್ಪಿಟ್ಟು ರೆಡಿ ಆತು, ಉಪ್ಪಿಟ್ಟು ರೆಡಿ ಆತು. ಬರೇ ಚಿತ್ರ ಚಿತ್ರ, ಓದೋದಿಲ್ಲ ಬರೆಯೋದಿಲ್ಲ ಏನಿಲ್ಲ. ಸುಮಂತ
ಸುಮಾ, ಅದು ವಿಡಿಯೋ ಪರ್ಕವಂತೆ ತಾಪಲ್ಲಿ.
ಹಾ
ಹ್ಞೂ ಹ್ಞೂ ಬರೆದ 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 ಚಿತ್ರ.
ಹ್ಞೂ.
ನಾನು ಬೇಡ ಅಡಿ.
ಆರಿದ್ ಬೇಕಾ
ಅದು ಹಾಕಿದ ಹಾಕಿ.
ತುರಾದಂದ್ರೆ ಬ್ಯಾಡ.
ಅಂತ ಚಮಚ ತಗ.
ಆಡಿದಂಗ ತುರಾದಾಡು. ನನಗೆ ಗೊತ್ತಾಗತ್ತಿ, ಗೊತ್ತಾಗಲ್ಲ ಅಂದೆ, ಗೊತ್ತಾಗತ್ತಿ.
ಭಾರಿ ಚಲೋ ಐತಿ.
ಏ ಭಾರಿ ಬಾ ಗೊತ್ತಾಕತ್ ಬಿಡ ನೀನು.
ಸೂಪರ್ ಉಪ್ಪಿಟ್ಟು.
ಹಾಂ ಹೇಳ್ತಾಳೆ ಈಗ. ಯಾಕೆಂದ್ರೆ ಈಗ ಅಂದ್ರೆ ಐದು ನಿ ಹತ್ತು ನಿಮಿಷ ಮಲ್ಕನಲ್ಲ.
ಹ್ಞೂ.
ಹ್ಞೂ ಮನೆ ಒಂದು ನೋಡಕ್ಕೆ ಹೋಗ್ಬೇಕು. ಅವ್ರಪ್ಪ ರೆಡಿ ಆಗಿ ಗಡಗಡ ತಿನ್ ಮತ್ತು ಮನೆ ನೋಡಕ್ಕೆ ಬರ್ತೀವಲ್ಲ ಈಗ.
ಯಾವಾಗ?
ತಿನ್ನ ಉಪ್ಪಿಟ್ಟು ತಿನ್ನಾಕರಿ ಎಲ್ಲರನ್ನ. ಬರ್ರಿ ಉಪ್ಪಿಟ್ಟು, ಬರ್ರಿ ಉಪ್ಪಿಟ್ಟು ತಿನ್ನಾಕ ಅನ್. ಹ್ಞೂ
ಐತೆ.
ಏನೆಲ್ಲ ಐತಿ? ಹ್ಞೂ ತಗೊಂಡು ನೋಡಿ ಚಹಾ ಕುಡಿದ್ರೆ ಮುಗೀತು ನೋಡಿ ಇವತ್ತಿನ ಬೆಳಗ್ಗೆ ನಾಷ್ಟ. ಯಪ್ಪ ಆಮೇಲೆ ಓದ್ಕ್ಯವಂತಂತ ಬಿಡ. ಏನು ಓದಿ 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 ಯಾವ ಬುಕ್?
ಬುಕ್. ಅಲ್ಲೇ ಬುಕ್ ಡವಿಗೆ ಹೋಗಾಡಲ್ಲ, ಆ ಬುಕ್.
ಹಾಂ ಪೆನ್
ಪೆನ್ ಐತಿ.
ಸರಿ ಲೆಕ್ಕನು.
ಅಲ್ಲೈತೆ ನಾವು ತಂದು ಹೋಗ್ಯಾವ ಅದನ್ನ ಒಳಕ್ಕೆ.
ಹ್ಞೂ.
ಸರಿ ನೀನು ಹಂಗಾರ ಚಾ ತಂಬೆ ಒಂದು ಸ್ವಲ್ಪ. ನೋಡ್ರಿ ಸುಮಂತ್ ಬರೀ ಓದಾಕತ್ತಾನ. ಮುಗೀತು. ನಾವು ಈಗ ಚಿನ್ನಿಮ ಎದ್ಲಂದ್ರೆ ಬಿಡಂಗ್ಲಿಲ್ಲ. ಇವಾಗ ಏನಾಗೈತಿ, ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿ ಮೊನ್ನೆ ಇಪ್ಪತ್ತೇಳಕ್ಕೆ ಐದರ ಬಿದ್ದೈತೆ ಅವಳಿಗೆ. ಹಿಂಗೆ ಹಾಕತ್ತಿಗೆ ಸಾಕು ಸಡನ್ಲಿ ದಬ್ಬ ಹಾಕ್ಯಂದ ಬಿಡ್ತಾಳೆ. ಹಿಂಗೆ ಹಾಕಿ ಹಿಂಗೆ ತೆಗೆದ್ರಾಗ ಸಡನ್ಲಿ ದಬ್ಬ ಹಾಕ್ಯಂದು ಬಿಡ್ತಾಳೆ. ಆಕಿನ ಹಿಡಿಯೋದ ಒಂದು ದೊಡ್ಡ ಗೋಳಾಗೈತಿ. ನಂದು ಇನ್ನು ಹದಿನೈದು ದಿನ ಉಳೀತು. ಮತ್ತು ಈ ತಿಂಗಳು ಇಪ್ಪತ್ತೇಳಕ್ಕೆ ರಿಟರ್ನ್ ಜಾಯ್ನಿಂಗ್ ಆಗ್ಬೇಕು. ಆಕಿನ ಬಿಟ್ಟು ಹೋಗಕ್ಕೆ ಆಗವಲ್ದು. ಆಕಿನೂ ಒಂದು ಕ್ಷಣನ ನನ್ನ ಬಿಟ್ಟು ಇರಂಗಿಲ್ಲ. ಎದ್ಲಂದ್ರೆ ಹಂಗೆ ಅಮ್ಮ ಅವನ ಕಡೆನೂ ಜಾಸ್ತಿ ಇರಂಗಿಲ್ಲ, ಕಿರಿ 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 ಮಾಡ್ತಾಳೆ. ನೋಡೋದು ಏನಾಕತಿ ಅನ್ನೋದು. ಇದ್ಲು ಕೆಲಸ ಮಾಡೋದು, ಇಲ್ಲ ಅಂದ್ರೆ ಕೆಲಸ ಬಿಡೋದು. ಅವಳಕ್ಕಿಂತ ಏನು ದೊಡ್ಡದಲ್ಲ ಅಂತ ಇವಾಗ ಹೋಗ್ತೇವೆ. ಈಗ ಆಮೇಲೆ ಅವ್ರ ಅಪ್ಪಾಜಿ ಬಂದಮೇಲೆ ಮನೆ ನೋಡೋಕೆ ಹೋಗಿ ನೋಡ್ರಿ ಮುಂದಿನ ವಿಡಿಯೋ ಏನಾತಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ.